ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಡಬಲ್ ಕಾ ಮಿಠಾ ಸ್ವೀಟ್ನ ಟ್ರೈ ಮಾಡಿದ್ದೆ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ, ಆದರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಬಟ್ ನಾನು ಬೇರೆ ತುಂಬಾ ವೀಡಿಯೋಸಲ್ಲಿ ನೋಡಿದಾಗ ಅದನ್ನು ತುಂಬ ಬೇರೆ ಥರನೇ ಮಾಡ್ತಾರೆ. ನಾನು ಈ ರೀತಿಯಾಗಿ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿತ್ತು ಟೇಸ್ಟು. ನೀವು ಕೂಡ ಟ್ರೈ ಮಾಡ್ಬೋದು, ತುಂಬ ಈಸಿಯಾಗಿ ಮಾಡ್ಬೋದು. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮೊದಲಿಗೆ ನಾನಿಲ್ಲಿ ಈ ರೀತಿ ಬ್ರೆಡ್ ಪೀಸಸ್ನ ತೊಗೊಂಡಿದ್ದೀನಿ. ನಾನೀಗ ಈ ಬ್ರೆಡ್ ಪೀಸಸ್ನ ಸೈಡ್ಸ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನಂತರ ನಾನು ಈ ಬ್ರೆಡ್ ಪೀಸಸ್ನ ಈ ರೀತಿ ಚೌಕಾಕಾರವಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡಿದಾದಮೇಲೆ ಒಂದು ತವಾನ ಬಿಸಿಯಾಗಿಟ್ಟು ಅದ್ರ ಮೇಲೆ ಸ್ವಲ್ಪ ತುಪ್ಪ ಸವರಿ ಈ ಬ್ರೆಡ್ ಪೀಸಸ್ನ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ನೀವು ಈ ರೀತಿ ರೋಸ್ಟ್ ಕೂಡ ಮಾಡ್ಬೋದು ಅಥವಾ ಎಣ್ಣೆಲಿ ಫ್ರೈ ಕೂಡ ಮಾಡ್ಕೋಬೋದು ನೀವು ಬ್ರೆಡ್ ಪೀಸಸ್ನ. ನಾನಿಲ್ಲಿ ಜಸ್ಟ್ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಎಣ್ಣೆನ ಹಾಕಿ ತುಪ್ಪನ ಹಾಕಿ ಬಿಸಿ ಆದಮೇಲೆ ಈ ರೀತಿ ಒಂದೊಂದೇ ಬ್ರೆಡ್ ಪೀಸಸ್ನ ಇಟ್ಕೊಂಡು ಎರಡು ಕಡೆವರೆಗೂ ಹೊಂಬಣ್ಣ ಬರೋವರೆಗೂ ಒಂದು ಸ್ವಲ್ಪ ನೀಟಾಗಿ ಶಾಲೋ ಫ್ರೈ ಥರ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಈ ರೀತಿ ಗೋಲ್ಡನ್ ಕಲರ್ ಬಂದಿದೆ. ಈ ಈ ರೀತಿ ಕಲರ್ ಬರೋವರೆಗೂ ನಾವು ಸ್ವಲ್ಪ ಇದನ್ನು ಈ ರೀತಿ ಹಂಚಿನ ಮೇಲೆ ಹುರ್ಕೊಂಡ್ರೆ ಆಯಿತು. ನೀವು ಎಣ್ಣೆಯಲ್ಲೂ ಕೂಡ ಫ್ರೈ ಮಾಡ್ಬೋದು. ನೋಡಿ, ಇಲ್ಲಿ ಈ ರೀತಿ ರೆಡಿಯಾಗಿದೆ. ನಾನು ಎಣ್ಣೆನ ಅವಾಯ್ಡ್ ಮಾಡೋದಕ್ಕೋಸ್ಕರ ಈ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು ಪಾತ್ರೆಗೆ ಸುಮಾರು ಒಂದರಿಂದ ಒಂದೂವರೆ ಕಪ್ಪಷ್ಟು ಹಾಲನ್ನ ಹಾಕೋತಾ ಇದ್ದೀನಿ. ಇದನ್ನು ನಾವು ಈ ರೀತಿ ಕುದಿಸ್ತಾ ಹೋಗಬೇಕಾಗತ್ತೆ. ಈ ಹಾಲು ಕುದಿ ಬರಬೇಕಾದ್ರೆ ನಾನಿಲ್ಲಿ ಚಿಕ್ಕದಾಗಿ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದಂತಹ ಗೋಡಂಬಿ ಹಾಗೂ ಬಾದಾಮಿ ಪೀಸಸ್ನ ಈ ರೀತಿ ಹಾಕೋತಾ ಇದ್ದೀನಿ. ಹಾಕಿ ಈ ಹಾಲಿನ ಜೊತೆಗೆ ನಾನಿಲ್ಲಿ ಅದನ್ನು ಕುದಿಸ್ಕೋತಾ ಇದ್ದೀನಿ. ನಾವು ಒಂದೂವರೆ ಕಪ್ಪಷ್ಟು ಹಾಲನ್ನ ಹಾಕಿದರೆ ಅದು ಮುಕ್ಕಾಲು ಕಪ್ಪಷ್ಟು ಆಗೋವರೆಗೂ ಈ ರೀತಿಯೇ ಕುದಿಸ್ತಾ ಇರಬೇಕು. ನಾವು ಯಾವ ರೀತಿ ರಬಡಿ ಮಾಡೋದಕ್ಕೆ ಯೂಸ್ ಮಾಡ್ತೀವಲ್ವ, ಹಾಲನ್ನ ಒಂದು ಕಪ್ ಹಾಲು ತೊಗೊಂಡ್ರೆ ಅರ್ಧ ಕಪ್ ಆಗೋವರೆಗೂ ನಾವು ರೆಡ್ಯೂಸ್ ಮಾಡ್ತಾ ಅರ ಕುದಿಸ್ತಾನೆ ಇರ್ತೀವಲ್ಲ, ಅದೇ ರೀತಿ ನೋಡಿ ಈ ಕೆನೆನ ಈ ರೀತಿ ಸೈಡ್ಸಿಗೆ ಬರೋದಕ್ಕೆ ಬಿಟ್ಕೊಂಡು ಒಂದು ಆ ಹಾಲು ಎಷ್ಟು ಹಾಕಿರ್ತೀವೋ ಅದರ ಅರ್ಧದಷ್ಟು ಆಗುವಷ್ಟು ಈ ರೀತಿ ಚೆನ್ನಾಗಿ ಕುದಿಸ್ಕೋತಾನೆ ಇರಬೇಕಾಗತ್ತೆ. ಇಲ್ಲಿ ನಾನು ಇದಕ್ಕೆ ಯಾವುದೇ ರೀತಿ ಸಕ್ಕರೆನೂ ಹಾಕಿಲ್ಲ, ಹಾಗೆ ಹಾಲನ್ನ ಈ ರೀತಿ ಕುದಿಸ್ಕೋತಾ ಇದ್ದೀನಿ. ಅಲ್ಲಿವರೆಗೂ ನೋಡಿ, ಈಗ ಇದು ಚೆನ್ನಾಗಿ ಕುದ್ಕೋತಾ ಇದೆ. ಕೆನೆ ಬಂದಿದ್ದನ್ನೆಲ್ಲ ಈ ರೀತಿ ಸೈಡ್ಗೆ ಹಾಕೋತಾ ಇದ್ದೀನಿ. ನೋಡಿ, ಈಗ ಇದು ಆಲ್ಮೋಸ್ಟ್ ಅರ್ಧದಷ್ಟು ಆಗಿದೆ. ನೋಡಿ, ಕೆನೆನ ಈ ರೀತಿ ಸೈಡಿಗೆ ಆವಾಗಿಂದ ನಾನು ತೆಕ್ಕೊಳ್ತಾನೆ ಇದ್ದೀನಿ. ಒಂದು ಅರ್ಧದಷ್ಟು ಈಗ ಆಗಿದೆ ಇದು ಹಾಲು. ಸೊ ನಮಗೀಗ ಇದು ರೆಡಿಯಾಗಿದೆ. ನೋಡಿ, ಇಲ್ಲಿ ನೀವು ಸ್ವಲ್ಪ ನೋಡ್ಬೋದು ಕನ್ಸಿಸ್ಟೆನ್ಸಿ ಎಷ್ಟು ಗಟ್ಟಿಯಾಗಿದೆ. ಇದರೊಳಗೆ ಹಾಕಿರೋ ಗೋಡಂಬಿ ಬಾದಾಮಿ ಕೂಡ ತುಂಬ ಚೆನ್ನಾಗಿ ಕುದ್ದಿದೆ. ನಂತರ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಕಪ್ಪಷ್ಟು ನೀರು ಹಾಕಿ ಅದಕ್ಕೆ ಒಂದು ಕಪ್ಪಷ್ಟು ಸಕ್ಕರೆ ಹಾಕಿ ಇದನ್ನು ಚೆನ್ನಾಗಿ ಕರಸ್ಕೋತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕೋತಾ ಇದ್ದೀನಿ.
ಏಲಕ್ಕಿ ಪುಡಿ ಹಾಕಿ ಇದರೊಳಗೆ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಸ್ವಲ್ಪ ಗಟ್ಟಿ ಬರೋವರೆಗೂ, ನಾವು ಎಳೆ ಪಾಕ ಅಂತೀವಲ್ವ, ಆ ರೀತಿ ಪಾಕ ಬರೋವರೆಗೂ ಕುದಿಸ್ಕೊಳ್ಳೋಣ. ನಾವು ತುಂಬ ಗಟ್ಟಿಯಾಗಿ ಪಾಕ ಮಾಡಿದರೆ ಬ ಬ್ರೆಡ್ಡಿಗೆ ಇದನ್ನು ಹೀರ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಪಾಕ. ಸೊ ನಾವು ತುಂಬ ಎಳೆ ಪಾಕ ಮಾಡ್ಕೋಬೇಕಾಗತ್ತೆ. ನಾನು ಹಿಂಗೆ ನಿಮಗೆ ತೋರಿಸ್ತೀನಿ ನೆಕ್ಸ್ಟು. ಒಂದು ಚಮಚದಲ್ಲಿ ಇದನ್ನು ತಗೊಂಡು ನಾವು ಕೈಯಲ್ಲಿ ಈ ರೀತಿ ಅದ್ದಿ ಹಿಡಿದ್ರೆ ಸ್ವಲ್ಪನೇ ಅಂಟ್ಕೋತಾ ಇರಬೇಕು ನಿಮ್ಮ ಕೈಗೆ, ಅಲ್ಲಿವರೆಗೂ ನಾವು ಮಾಡಿದರೆ ಸಾಕು. ನೋಡಿ, ನಾವು ಈ ರೀತಿ ನೀರಲ್ಲಿ ಇಟ್ಕೊಂಡು ಈಗ ಹಾಕಿದರೂ ಕೂಡ ಅದು ತಳಕ್ಕೆ ಗಟ್ಟಿಯಾಗಿ ಕೂರಬಾರ್ದು. ಸ್ವಲ್ಪ ಎಳೆ ಪಾಕ ಥರ ಇದ್ದರೆ ಸಾಕು. ಯಾಕಂದರೆ ಗಟ್ಟಿಯಾಗಿ ಕೂತ್ರೆ ಬ್ರೆಡ್ಡಿಗೆ ಹೀರ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ನೋಡಿ, ಈಗ ಇದು ರೆಡಿಯಾಗಿದೆ. ನಂತರ ನಾನಿಲ್ಲಿ ಫ್ರೈ ಮಾಡಿರೋ ಬ್ರೆಡ್ ಪೀಸಸ್ನ ಈ ರೀತಿ ಇಟ್ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ನಾನು ಈ ಪಾಕನ ಈ ರೀತಿ ಹಾಕ್ಕೊಂಡು ಬರ್ತಾಯಿದ್ದೀನಿ. ನೋಡಿ, ಎಲ್ಲನೂ ಅದ್ರ ಮೇಲೆ ಬ್ರೆಡ್ ಪೀಸಸ್ ಮೇಲೆ ಹಾಕ್ತಾಯಿದ್ದೀನಿ. ನಂತರ ನಾನಿಲ್ಲಿ ಇದಕ್ಕೆ ನಾವು ರೆಡಿ ಮಾಡಿರ್ತಕ್ಕಂಥ ರಬಡಿ ಏನಿತ್ತಲ್ವ, ಹಾಲನ್ನ ಅರ್ಧ ಕುದಿಸ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಇಲ್ಲಿ ಮೇಲ್ಗಡೆಗೆ ನಾನು ಹಾಕ್ಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಎಷ್ಟು ಸ್ವಲ್ಪ ಆಗಿದೆ ಇದು ಹಾಲು. ಇದನ್ನು ನಾವು ಮೇಲ್ಗಡೆಗೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಹೋಗೋಣ ಸ್ವಲ್ಪ ಸ್ವಲ್ಪನೇ. ನೋಡಿ, ಈಗ ಇದನ್ನು ಎಲ್ಲ ಕಡೆಯೂ ನಾನು ನೀಟಾಗಿ ಹಾಕ್ಕೋತಾ ಇದ್ದೀನಿ. ಇದೇ ರೀತಿ ನಾವು ಈ ರೀತಿ ಹಾಕ್ಕೊಂಡಾದಮೇಲೆ ಇದನ್ನು ನಾವು ಏನಿಲ್ಲ ಅಂದರೂ ಮಿನಿಮಮ್ ಒಂದು ಫೋರ್ಟಿ ಫೈವ್ ಮಿನಿಟ್ಸ್ ಹಾಗೆ ಬಿಡಬೇಕಾಗತ್ತೆ. ಯಾಕಂದರೆ ಅದೆಲ್ಲ ಹೀರ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಕೆಲವೊಂದಿಷ್ಟು ಜನ ಇದನ್ನೆಲ್ಲ ಹಾಕಿ ಒಂದು ಕಡಾಯಿಲಿ ತುಂಬಾ ಚೆನ್ನಾಗಿ ಕಲಸ್ಕೋತಾರೆ. ಹಾಗೆ ಮಾಡೋದ್ರಿಂದನೂ ಕೂಡ ಬರುತ್ತೆ. ಆದರೆ ನಾನಿಲ್ಲಿ ಈ ರೀತಿ ಪೀಸಸ್ ಆಗೇ ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಕೆಲವೊಬ್ಬರು ಮಿಕ್ಸ್ ಮಾಡೋರು ಮಾಡ್ಕೊಂಡು ತಿನ್ಬೋದು. ನಂತರ ಸ್ಪೀ ಪೀಸಸ್ನೆಲ್ಲ ಈ ರೀತಿ ಎತ್ತಿಟ್ಟು ಅದ್ರ ಮೇಲೆ ಗೋಡಂಬಿಯಿಂದ ಗಾರ್ನಿಷ್ ಮಾಡಿದರೆ ನಮಗಿಲ್ಲಿ ಡಬಲ್ ಕಾ ಮೀಠಾ ರೆಡಿಯಾಗುತ್ತೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.